Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಬೆಳಗ್ಗೆ ಒಂದು ಈಗ ಟೈಮ್ ಆಲ್ಮೋಸ್ಟ್ ಒಂದು six o'clock or five o'clock ಆಗಿದೆ, ಕರೆಕ್ಟಾಗಿ ನಂಗೆ ಗೊತ್ತಿಲ್ಲ. ನಾವು ಮನೆ ಬಿಡಬೇಕಾದ್ರೆ ಫೋರ್ ಓ ಕ್ಲಾಕ್ ಆಗಿತ್ತು. ವೀಡಿಯೋ ಲೇಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾವು ಬೆಳಗ್ಗೆ ಬೇಗ ಎದ್ದು ಮಂಗಳೂರಿಗೆ ಹೊರಟಿದ್ದೀವಿ. ಸೊ ಇದೊಂದು five or six o'clock ಆಗಿದೆ ಟೈಮು, ಬೆಳಕಾಗ್ತಾ ಇದೆ. ನಾನು ವೀಡಿಯೋ ಲೇಟಾಗಿ ಮಾಡಿಕೊಂಡೆ, ಯಾಕಂದರೆ ಈ ದಾರಿಯಲ್ಲಿ ಹೋಗಬೇಕಾದ್ರೆ ಏನಾದರೂ ಪ್ರಾಣಿ ಏನಾದರೂ ಆನೆ ಎಲ್ಲ ಸಿಕ್ಕುತ್ತೆ. ಅಲ್ಲಿ ನಾನು ನಾವು ಹೋಗಬೇಕಾದ್ರೆ ಆನೆ ಜಸ್ಟ್ ಪಾಸ್ ಆಗಿದೆ ಅನಿಸುತ್ತೆ, ಅದೆಲ್ಲ ಅಲ್ಲೇ ಇತ್ತು ಆನೆ ಇದು ಮಾಡಿರೋದು. ಸೊ ಹಾಗಾಗಿ ಏನಾದರೂ ಪ್ರಾಣಿ ಸಿಕ್ಕುತ್ತಾ ಅಂತ ನೋಡ್ತಾ ಇದ್ದೆ. ಸೊ ಇವಾಗ ಪೆಟ್ರೋಲ್ ಹಾಕಿಸ್ಕೊಳಕ್ಕೆ ಬರ್ತಿದ್ದೀವಿ. ಅದಕ್ಕೂ ಮುಂಚೆ ನಾವೆಲ್ಲ ಹೋಗ್ತಾ ಇದ್ದೀವಿ ಅಂದರೆ ಮಂಗ್ಳೂರಿಗೆ ಹೋಗ್ತಾ ಇದ್ದೀವಿ ಮಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಸೊ ಸ್ವಲ್ಪ ಕೆಲಸ ಇತ್ತು, ಅಂದರೆ ಈ ವರ್ಷದ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಪ್ರೇಯರಿಗೆ ಹೋಗೋಣ ಅಂತ ಹೇಳಿ ಪ್ರೇಯರಿಗೆ ಹೊರಟಿದ್ವಿ. ಇವಾಗ ನಾವು ಹೊರನಾಡು ಅನಿಸುತ್ತೆ, ಇಲ್ಲಿ ನೀರು ದೋಸೆ ತುಂಬ ಚೆನ್ನಾಗಿರುತ್ತೆ, ಉಡುಪಿ ಹೋಟೆಲ್ ಅಂತೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಬಂದು ಇಲ್ಲಿ ನಿಲ್ಲಿಸಿದ್ವಿ. ನಾನು ನೀರು ದೋಸೆ ತಿನ್ನಲಿಲ್ಲ, ಯಾಕಂದರೆ ಮಕ್ಳಿಗೆ ನೀರು ದೋಸೆ ತಿನ್ಸೋಕ್ಕಾಗಲ್ಲ ಅಂತೇಳಿ ನಾನು ಇಡ್ಲಿ ತೊಗೊಂಡೆ. ಇಲ್ಲಿ ನೋಡಿ ರೋಡೆಲ್ಲ ಫುಲ್ಲು ಜರ್ದಿದೆಯಲ್ಲ, ಅಲ್ಲೆಲ್ಲ ಮೂಟೆ ಇಟ್ಟಿದ್ದಾರೆ, ಅಂದರೆ ಮರಳಾಕಿ ಆ ಮರಳನ್ನು ಮೂಟೆ ಹಿಂಗೆ ಮಾಡಿಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು. ಆ್ಯಂಡ್ ಘಾಟ್ ಸೆಕ್ಷನ್ ಆಗಿರೋದ್ರಿಂದ ಸ್ವಲ್ಪ ವಾಮಿಟ್ ಆಗ್ತಾಯಿತ್ತು. ಸೊ ಹಾಗಾಗಿ ಕ್ಲೀನಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಮಳೆಗಾಲದಲ್ಲಿ ಖಂಡಿತವಾಗ್ಲೂ ಈ ರೋಡ್ ಹತ್ರ ಬಂದರೆ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಮೇಲಿಂದ ಮಳೆ ಎಲ್ಲ ಬರ್ತಾ ಇರುತ್ತೆ. ನಾನು ಈ ರೋಡಲ್ಲಿ ಹೋಗ್ದಲೇ ಆಲ್ಮೋಸ್ಟ್ ಒಂದು ಟ್ವೆಲ್ ಟು ತರ್ಟೀನ್ ಇಯರ್ಸ್, ಅಂದರೆ ನಾನು ಉಡುಪಿಯಲ್ಲೇ ನರ್ಸಿಂಗ್ ಟ್ರೈನಿಂಗ್ ಮಾಡಿದ್ದು. ಸೊ ಹಾಗಾಗಿ ಉಡುಪಿಗೆ ಹೋಗಬೇಕಾದ್ರೆ ನಾನು ಈ ರೋಡಲ್ಲೇ ಹೋಗ್ತಾ ಇದ್ದಿದ್ದು. ಎರಡೇ ಬಸ್ ಇತ್ತು ಆವಾಗ ಚಿಕ್ಕಮಂಗ್ಳೂರಿಂದ ಉಡುಪಿಗೆ, ಬೆಳಗ್ಗೆ ಸಿಕ್ಸ್ ತರ್ಟಿ ಒಂದು, ಮಧ್ಯಾಹ್ನ ಟ್ವೆಲ್ ಓ ಕ್ಲಾಕ್ ಒಂದು. So twelve thirty or twelve o'clock ಎರಡೇ ಬಸ್ ಇದ್ದಿದ್ದು. ಇವಾಗ ನನಗೆ ಗೊತ್ತಿಲ್ಲ, ಈಗ ನಾವು ಜಾಸ್ತಿ ಬಸ್ಸಲ್ಲಿ ಓಡಾಡಲ್ಲ. ಸೊ ಹಾಗಾಗಿ ಉಡುಪಿಯಲ್ಲಿ ನನಗೇನು ಕೆಲಸನೂ ಇಲ್ಲ, ನಾನು ಹೋಗೋದು ಇಲ್ಲ. ಈಗ ಮಂಗ್ಳೂರಿಗೆ ಹೊರಟಿದ್ದೀವಿ ಚರ್ಚಿಗೆ ಅಂತ ಹೇಳಿ. ಸೊ ಹಾಗಾಗಿ ಆಲ್ಮೋಸ್ಟ್ ಒಂದು ತರ್ಟೀನ್ ಫೋರ್ಟೀನ್ ಇಯರ್ಸ್ ಆದಮೇಲೆ ಇವತ್ತು ಹೋಗ್ತಾ ಇದ್ದೀನಿ. ನೋಡಿ ಎಲ್ಲ ಮೆಮೊರೀಸ್ ಎಲ್ಲ ನೆನಪಾಯಿತು. ಸೊ ಫೈನಲ್ಲಾಗಿ ಒಂದು ಟೆನ್ ತರ್ಟಿಗೇನೋ ಹೋಗಿ ರೀಚ್ ಆದ್ವಿ. ರೀಚ್ ಆಗಿ ಪ್ರೇಯರ್ಗೆ ಹೋಗಿ ಒಂದು ಒಳ್ಳೆ ಬ್ಲೆಸ್ಸಿಂಗ್ ಸಿಕ್ತು ಅಂತಲೇ ಹೇಳ್ಬೋದು, ಅಷ್ಟು ದೂರದಿಂದ ಬಂದು. ಸೊ ಖುಷಿ ಆಯಿತು. ವರ್ಷದ ಸ್ಟಾರ್ಟಿಂಗಲ್ಲಿ ಒಂದೊಳ್ಳೆ ಬ್ಲೆಸ್ಸಿಂಗ್ ಸಿಕ್ಕೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಯಾರಿಗೇ ಆಗಲಿ. ಸೊ ಹಾಗಾಗಿ ಅಲ್ಲೆಲ್ಲ ಮುಗಿಸ್ಕೊಂಡು ಬಂದು ನನಗೆ ಯಾವಾಗ್ಲೂ ನಾನು ಹೇಳ್ತಾ ಇರ್ತೀನಿ, ನಾನೆಲ್ಲ ವೀಡಿಯೋದಲ್ಲಿ ಹೇಳಿದ್ದೀನಿ, ನಾನು ಕೊಕೊನಟ್ ಆಯಿಲ್ನ ಅಂದರೆ ತಲೆಗೆ ಹಚ್ಕೊಳ್ಳೋಕ್ಕೆ ಎಣ್ಣೆನ ಈ ರೀತಿ ಗಾಣದಲ್ಲಿ ತೊಗೊಂಡು ಬರ್ತೀನಿ. ಮಂಗ್ಳೂರಿಗೆ ಹೋದಾಗ ಮಂಗಳೂರಲ್ಲಿ ಈ ರೀತಿ ನಿಮಗೆ ಎಲ್ಲಿ ಅಲ್ಲಲ್ಲೇ ಸಿಕ್ಕುತ್ತೆ.
ಎಲ್ಲಾದರೂ ಓಕೆನೆ. ನಿಮಗೆ ಕೊಕೊನಟ್ ಆಯಿಲ್ ಅಂದರೆ ಪ್ಯೂರ್ ಕೊಬ್ಬರಿ ಎಣ್ಣೆ ನಾನೊಂದು ಕೆ ಜಿ ತೊಗೊಂಡೆ. ಒಂದು ಕೆ ಜಿಗೆ ಇನ್ನೂರ ಅರವತ್ತು ರೂಪಾಯಿ ಆಯಿತು. ಜಾಸ್ತಿ ರೇಟು ಅಂತಲೇ ಅನ್ಬೋದು. ಚಿಕ್ಕಮಂಗ್ಳೂರಲ್ಲಿ ಇನ್ನೂರು ರೂಪಾಯಿ ಏನೋ ಒಂದು ಲೀಟ್ರಿಗೆ, ಅಲ್ಲ ಅರ್ಧ ಲೀಟ್ರಿಗೆ ಒಂದು ಲೀ ಅರ್ಧ ಲೀಟ್ರಿಗೆ ಇನ್ನೂರ ಅರವತ್ತು ರೂಪಾಯಿ. ಹೌದು, ಅರ್ಧ ಲೀಟ್ರಿಗೆ ಇನ್ನೂರ ಅರವತ್ತು ರೂಪಾಯಿ. ಚಿಕ್ಕಮಂಗ್ಳೂರಲ್ಲಿ ಇನ್ನೂರು ರೂಪಾಯಿ ಏನೋ ಅರ್ಧ ಲೀಟ್ರಿಗೆ. ಸೊ ಮಂಗಳೂರಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಆದ್ರೂ ಪರವಾಗಿಲ್ಲ, ತೊಗೊಂಡೆ ಅಲ್ಲೇ. ಅದಾದಮೇಲೆ ಮಂಗ್ಳೂರಿಗೆ ಬಂದಮೇಲೆ ಮೀನು ತೊಗೊಂಡಲ್ಲೇ ಬರೋಕ್ಕಾಗತ್ತಾ? ಸೊ ಹಾಗಾಗಿ ಫಿಶ್ ಮಾರ್ಕೆಟಿಗೆ ಹೋಗಿ ಮೀನೆಲ್ಲ ತೊಗೊಂಡು ಮನೆಗೆ ಬಂದೆ. ಮನೆಗೆ ಬಂದಮೇಲೆ ನಾನು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ ಕಾರಣಾಂತರಗಳಿಂದ. ಸೊ ಇವಾಗ ಏನಂತೇಳಿದರೆ, ನಾಳೆ ನಮ್ಮೂರಲ್ಲಿ ರಾಜೇಶ್ ಕೃಷ್ಣ ಸರ್ ಹಾಗೆಯೇ ಶರ್ಮಿಳಾ ಮಲ್ನಾಡು ಅವರು ಮತ್ತು ರಘು ಗಿಚ್ಚಿಗಿಲಿಲಿದ್ದಾರಲ್ಲ, ಲೇಡಿ ವೇಷ ಹಾಕ್ತಾರಲ್ಲ, ರಾಘವ್ ಸಾರಿ, ಅವ್ರು ಬರ್ತಾ ಇದ್ದಾರೆ. ಹಾಗೆ ತುಂಬ ಜನ ಬರ್ತಾ ಇದ್ದಾರೆ ನಮ್ಮೂರಿಗೆ. ಸೊ ಹಾಗಾಗಿ ಏನು ಫಂಕ್ಷನ್ ಅಂತ ಹೇಳಿದರೆ, ನಮ್ಮ ಊರಿನ ಅಂದರೆ ನನ್ನ ಹಸ್ಬೆಂಡ್ ಓದಿರೋಂಥ ಸ್ಕೂಲು ಐವತ್ತು ವರ್ಷದ್ದು ವಾರ್ಷಿಕೋತ್ಸವ ಏನೋ ಇತ್ತು. ಸೊ ಹಾಗಾಗಿ ಇಡೀ ಊರಿಗೆ ಊರೇ ಹಬ್ಬ ಅಂತಲೇ ಹೇಳ್ಬೋದು. ಇಡೀ ರೋಡೆಲ್ಲ ಫುಲ್ಲು ಲೈಟಿಂಗ್ಸ್ ಹಾಕಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಸೊ ಎಲ್ಲರಿಗೂ ಅಂದರೆ ಎಲ್ಲರಿಗೂ ಹೇಳ್ಬಿಟ್ಟಿದ್ರು, ಅಂದರೆ ನಿಮ್ಮ ನಿಮ್ಮ ಅಂಗಡಿಗಳ ಮುಂದೆ ಎಲ್ಲ ನೀವು ಲೈಟಿಂಗ್ಸ್ ಹಾಕ್ಕೋಬೇಕು ಅಂತ. ಸೊ ಹಾಗಾಗಿ ನಮ್ಮ ಅಂಗಡಿ ಮುಂದೆ ನೋಡಿ ನಾವು ಈ ರೀತಿ ಲೈಟಿಂಗ್ಸ್ ಹಾಕ್ಕೊಂಡಿದ್ದೀವಿ. ಸೊ ಇವಾಗ ನಾವು ಫಸ್ಟ್ ಹೋಗಿ ನೋಡ್ಕೊಂಡು ಬರೋಣ, ಒಳಗೆ ಏನೇನಿದೆ, ಹೇಗೆ ಡೆಕೋರೇಷನ್ ಮಾಡಿದ್ದಾರೆ ಅಂತ ಹೇಳಿ ನೋಡ್ಕೊಬರೋಣ ಅಂತ ಹೋಗ್ತಿದ್ವಿ. ತುಂಬ ಚೆನ್ನಾಗಿತ್ತು, ಹಾಗೆಯೇ ತುಂಬ ಖುಷಿನೂ ಆಯಿತು. ನನಗೆ ಗೊತ್ತಿರೋ ಹಾಗೆ ಚಿಕ್ಕಮಂಗ್ಳೂರಲ್ಲೂ ಸಮೇತ ಇಷ್ಟು ದೊಡ್ಡದು ಫಂಕ್ಷನ್ ನಾನು ನೋಡಿಲ್ಲ, ನಾನು ನೋಡಿಲ್ಲ, ನಂಗೆ ಗೊತ್ತಿಲ್ಲ. ಹೀಗೆ ರಾಜೇಶ್ ಕೃ ಅಂದರೆ ದೊಡ್ಡ ದೊಡ್ಡ ಸಿಂಗರ್ಸ್ನೆಲ್ಲ ಕರೆಸಿರೋದು, ಚಿಕ್ಕಮಂಗ್ಳೂರಿಗೂ ಕರೆಸಿಲ್ಲ. ನನಗೆ ಗೊತ್ತಿರೋ ಹಾಗೆ ನಾನು ನೋಡೇ ಇಲ್ಲ. ನನಗೀಗ twenty nine years twenty nine ಇಯರ್ಸಿಂದ ನಾನು ಯಾವುದೋ ಒಬ್ಬರು ಸೆಲೆಬ್ರಿಟಿ ನಮ್ಮ ಊರಿಗೆ ಬಂದಿದ್ದಾರೆ ಚಿಕ್ಕಮಂಗ್ಳೂರಿಗೆ ಅಂತ ನಂಗೆ ಗೊತ್ತೇ ಇಲ್ಲ. ಅಂಥದ್ರಲ್ಲಿ ಈ ರೀತಿ ಒಂದು ಹಳ್ಳಿಗೆ ನಮ್ಮ ಊರಿಗೆ ಹೋಗೋ ರೋಡ್ ಹೇಗಿದೆ ಗೊತ್ತಾ? ನೀವು ನೋಡಿದರೆ ಒಂಚೂರು ಏನಾದ್ರು ಮಿಸ್ ಆದರೆ ಡೈರೆಕ್ಟಾಗಿ ಕೆಳಗೇ ಇರ್ತೀವಿ. ಸೊ ಆ ರೀತಿ ಇದೆ ನಮ್ಮೂರು ರೋಡೆಲ್ಲ. ಒಂದೊಂದು ಸರಿ ಬಸ್ಸಲ್ಲಿ ಹೋಗಬೇಕಾದ್ರೆ ನನಗೆ ಹೆದರಿಕೆ ಆಗುತ್ತೆ. ಅಂದರೆ ಒಂದು ಬಸ್ ಹೋಗ್ತಾ ಇದ್ದರೆ ಇನ್ನೊಂದು ಗಾಡಿ ಆ ಕಡೆಯಿಂದ ಅಪೋಸಿಟಿಂದ ಬರ್ತಾಯಿದ್ರೆ ಸೈಡ್ ಕೊಡೋಕ್ಕೇ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಸೊ ಅಂಥದ್ರಲ್ಲಿ ಇಂಥ ಊರಿಗೆ ಅಷ್ಟು ದೊಡ್ಡ ವ್ಯಕ್ತಿಗಳೆಲ್ಲ ಬಂದು ಹಬ್ಬನ ಸೆಲೆಬ್ರೇಟ್ ಮಾಡಿದ್ದಾರೆ ಅಂದರೆ, ಸಾರಿ, ಹಬ್ಬ ಥರನೇ ಇತ್ತು. ಸೊ ಹಾಗಾಗಿ ಹಬ್ಬ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಸ್ಕೂಲ್ ಫಂಕ್ಷನ್ನ ಸೆಲೆಬ್ರೇಷನ್ಗೆ ಅವರೆಲ್ಲ ಕರೆಸಿದ್ದಾರೆ, ಅವರೆಲ್ಲ ಬಂದಿದ್ದಾರೆ ಅಂದರೆ ರಿಯಲಿ ಇದು ತಮಾಷೆ ವಿಷಯನೇ ಅಲ್ಲ. ತುಂಬ ಅಂದರೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ. ಅಂದರೆ ಈ ಸ್ಕೂಲಲ್ಲಿ ನಾವು ಓದಿಲ್ಲ, ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋದು ಚಿಕ್ಕಮಂಗ್ಳೂರಲ್ಲೇ. ಬಟ್ ಆದ್ರೂ ನಮ್ಮ ಹಸ್ಬೆಂಡು ಅಥವಾ ನನ್ನ ಮೈದ್ನ ನಾದಿನಿಯವರೆಲ್ಲ ಇದೇ ಸ್ಕೂಲಲ್ಲಿ ಓದಿರೋದು. ನಾನು ಹುಡುಕ್ತಾ ಇದ್ದೆ, ಇಲ್ಲೆಲ್ಲ ಬ್ಯಾನರ್ ಹಾಕಿದ್ರು, ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಂತೇಳಿ. ಸೊ ತುಂಬ ಪ್ರೌಡ್ ಫೀಲ್ ಆಗುತ್ತೆ. ಇಂಥ ಒಂದು ಫಂಕ್ಷನಿಗೆ ನಾವು ಅಟೆಂಡ್ ಆಗಿದ್ವಿ, ನಾವು ಭಾಗಿಯಾಗಿದ್ವಲ್ಲ. ರಾಜೇಶ್ ಕೃಷ್ಣನ್ ಸರ್ದು ವಾಯ್ಸ್ ಡೈರೆಕ್ಟಾಗಿ ಕೇಳೋಕ್ಕೆ ಪುಣ್ಯ ಮಾಡಿರಬೇಕು ಅಂತಲೇ ಹೇಳ್ಬೋದು. ನನಗೆ ಗೊತ್ತಿಲ್ಲ, ನಂಗೆ ಸಿಂಗಿಂಗ್ ಅಂದರೆ ತುಂಬ ಇಷ್ಟ. ನನಗೇನಾದ್ರು ಬೇಜಾರಾದಾಗ, ಖುಷಿಯಾದಾಗ ನಾನು ಜಾಸ್ತಿ ಕೇಳುವಂಥದ್ದೇ ಹಾಡುಗಳನ್ನ. ಸೊ ರಾಜೇಶ್ ಕೃಷ್ಣ ಸರ್ ಹಾಡಲ್ಲಿ ಅದು ಅನುರಾಗ ಅಂತ ಯಾವುದೋ ಒಂದು ಹಾಡಿದೆ. ಸೊ ಅದನ್ನು ನಾನು ಜಾಸ್ತಿ ಕೇಳ್ತಾ ಇರ್ತೀನಿ. ಮತ್ತು ಯಾರೋ ಕಣ್ಣಲ್ಲಿ ಕಣ್ಣನ್ನಿಟ್ಟು ಅದೊಂದು ತುಂಬ ಇಷ್ಟ. ಸೊ ಹಾಗಾಗಿ ಫಸ್ಟು ಬಂದಿದ್ದೆ ಅವರು ಯಾರೋ ಕಣ್ಣಲ್ಲಿ ಕಣ್ಣನ್ನಿಟ್ಟು ಆ ಸಾಂಗ್ ಹಾಡಿದರು, ಖುಷಿ ಆಯಿತು. ಆ್ಯಂಡ್ ತುಂಬ ಅಂದರೆ ತುಂಬ ಖುಷಿ ಆಯಿತು. ಯಾಕಂತೇಳಿದರೆ ಅವ್ರನ್ನೆಲ್ಲ ಡೈರೆಕ್ಟಾಗಿ ನೋಡೋಂಥ ಅವಕಾಶ ಸಿಕ್ತಲ್ಲ. ಸೊ ಹಾಗಾಗಿ ಇಲ್ಲಿ ಬಾಯ್ಸ್ ಹಾಸ್ಟೆಲ್ಸು, ಗರ್ಲ್ಸ್ ಹಾಸ್ಟೆಲ್ ಎಲ್ಲ ಇದೆ. ತುಂಬ ಚೆನ್ನಾಗಿದೆ. ನಾನು ಅಂದ್ಕೊಂಡೇ ಇರಲಿಲ್ಲ. ಇದು ನಾನು ನಾನು ಇಲ್ಲೇ ಇರೋದು ಇದ್ರೂ ಕೂಡ ಇದೆಲ್ಲ ನಾನು ಬಂದು ನೋಡೇ ಇರಲಿಲ್ಲ. ಅಂದರೆ ಸ್ಕೂಲ್ಸ್ ಇನ್ನೂ ನನ್ನ ಮಗಳಿಗೆ ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಲ್ಲ, ನಾವು ಸೇರಿಸಿಲ್ಲ ಅಲ್ಲ ಮಕ್ಕಳನ್ನ, ಇನ್ನೂ ಚಿಕ್ಕ ಚಿಕ್ಕೋರಲ್ಲ. ಸೊ ಹಾಗಾಗಿ ಇನ್ನೂ ಅದ್ರ ಬಗ್ಗೆ ಎಲ್ಲ ನಾನು ನೋಡಿಲ್ಲ. ಇನ್ನು ನೆಕ್ಸ್ಟ್ ಹೋಗೋದಿದ್ದೇ ಇದೆ ಅಲ್ಲ ಅಂತೇಳಿ ನೋಡಲಿಲ್ಲ. ಇದು ಸ್ಕೂಲ್ ಫಂಕ್ಷನಿಗೆ ಇಷ್ಟೊಂದು ಲೈಟಿಂಗ್ಸ್ ಹಾಕಿದ್ದಾರೆ ಅಂದರೆ ನಿಜವಾಗ್ಲೂ ನಂಬೋಕ್ಕೆ ಆಗಲ್ಲ. ಅಷ್ಟು ಒಂದು ಲೈಟಿಂಗ್ಸ್ ಹಾಕಿದ್ದಾರೆ, ಅಷ್ಟು ಚೆನ್ನಾಗಿದೆ. ಮತ್ತು ಇಲ್ಲೂ ಅಷ್ಟೇ ರೋಡು ತುಂಬ ಕ್ರಾಸ್ ಇದೆ. ಇದೆಲ್ಲ ಆಗ ಬಂಡೆ ಕಲ್ಲಿದ್ದಂತಹ ಜಾಗ ಅಂತೆ. ಅದನ್ನೆಲ್ಲ ಕ್ಲೀನ್ ಮಾಡಿ ನೆಲ ಸಮ ಮಾಡಿ ಇಲ್ಲೊಂದು ಹಾಸ್ಟೆಲ್ನ ಕಟ್ಟಿ ಲೇಡೀಸ್ ಹುಡುಗಿರಿಗೆ ಸಪ್ರೇಟು, ಹುಡುಗರಿಗೆ ಸಪ್ರೇಟು, ಮತ್ತು ಅದರಲ್ಲಿ ಸ್ಕೂಲ್ಸ್ ಎಲ್ಲ ಕಟ್ಟಿದ್ದಾರೆ. ಇದು ಯಾವುದೇ ರೀತಿಯಾದಂಥ ಗೌರ್ಮೆಂಟ್ ಹಾಸ್ಟೆಲ್ ಅಲ್ಲ ಅಂದ್ಕೊಳ್ತೀನಿ. ಇದೆಲ್ಲ ಫುಲ್ಲು ಪ್ರೈವೇಟೇ. ಆದರೆ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ರೋಡೆಲ್ಲ ನಾನು ಕೈ ತೋರಿಸ್ತಿದ್ದೀನಿ ನೋಡಿ, ಹಿಂಗೆ ಹೀಗೆ ಹೀಗೆ ಕ್ರಾಸ್ ಥರ ಇದೆ. ತುಂಬ ಹೇಗೆ ಓಡಾಡ್ತಾರೋ ಮಕ್ಕಳು ಗೊತ್ತಿಲ್ಲ. ತುಂಬ ಅಂದರೆ ಹೇಳಿದ್ನಲ್ಲ, ಇಲ್ಲೆಲ್ಲ ಬಂಡೆ ಕಲ್ಲಿತ್ತಂತೆ. ಸೊ ಅದನ್ನೆಲ್ಲ ಅವರು ಕ್ಲೀನ್ ಮಾಡಿ ಆವಾಗ ಒಂದು ಐವತ್ತು ವರ್ಷದ ಹಿಂದೆ ಕ್ಲೀನ್ ಮಾಡಿ ಇಲ್ಲ ಪ್ಲ್ಯಾನ್ ಮಾಡಿ ಲೇಡೀಸ್ ಹಾಸ್ಟೆಲ್ ಬೇರೆ ಕಡೆ, ಜೆಂಟ್ಸ್ ಹಾಸ್ಟೆಲ್ ಬೇರೆ ಕಡೆ, ಹಾಗೆಯೇ ಸ್ಕೂಲ್ಸ್ ಬೇರೆ ಕಡೆ, ಹೀಗೆ ಒಂದು ಜಾಗನ ಪರ್ಚೇಸ್ ಮಾಡಿ ಅಲ್ಲಿ ಸಪ್ರೇಟ್ ಸಪ್ರೇಟಾಗಿ ಇದನ್ನೆಲ್ಲ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಫಂಕ್ಷನ್ನು. ಆ್ಯಂಡ್ ಫಂಕ್ಷನ್ ವೀಡಿಯೋಸ್ ಎಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಹಾಗೆಯೇ ಲೈವ್ ಕೂಡ ಬಿಟ್ಟಿದ್ದೆ ನಾನು. ಸೊ ಅದು ಕಾಪಿರೈಟ್ ಬಂದಿತ್ತು. ನೆಕ್ಸ್ಟು ನಾನು ಲೈವು ಅದೇನು ವಾಯ್ಸ್ ಓವರ್ ಕೊಡಬೇಕಾಗತ್ತೆ, ಅದು ಡೈರೆಕ್ಟಾಗಿ ನಾನು ಹಾಕೋಕ್ಕಾಗಲ್ಲ, because ಅದು ಕಾಪಿರೈಟ್ ಬರುತ್ತೆ ಅಂತ ಹೇಳಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಸೊ ಜಾಸ್ತಿ ಮಾತಾಡಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ಏನೂ ಇಲ್ಲ ಅಂತ ಗೊತ್ತು, ಬಟ್ ಸ್ಟಿಲ್ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ವಿಡಿಯೋ ತುಂಬ ಚೆನ್ನಾಗಿರುತ್ತೆ. Okay, bye.